ಪರಮಾತ್ಮ ಏನದ ತೋರಿಸಲೇ ನಮಗೂ ಸ್ವಲ್ಪ ಅಂತ ಗುರುಗಳಿಗೆ ಆ ಶಿಷ್ಯರು ಕೇಳಿದ್ರಂತ. ಕೇಳಿದಾಗ ಗುರುಗಳು ಇವರಿಗೆ ಮನವರಿಕೆ ಮಾಡಬೇಕು ಭಗವಂತನ ಸ್ವರೂಪವನ್ನ. ಯಾಕ ಅಜ್ಞಾನಮಯವಾಗಿರ್ತಕ್ಕಂತಹ ಮನುಷ್ಯ ಜ್ಞಾನಮಯವಾಗಿರ್ತಕ್ಕಂತಹ ಸಂಪತ್ತನ್ನ ಸಂಪಾದನೆ ಮಾಡೋದ್ರೊಳಗೂ ಕೂಡ ಭಗವಂತನ ದರ್ಶನ ಆಗ್ಲಿಕ್ಕೆ ಸಾಧ್ಯ ಇಲ್ವೋ? ಹಂಗ ಗುರುಗಳು ತಿಳ್ಕೊಂಡ್ರು, ಇವರು ಅಜ್ಞಾನದೊಳಗದಾರ, ಇವರಿಗೆ ಜ್ಞಾನದ ಅರಿವನ್ನ ಮಾಡಬೇಕು. ಜ್ಞಾನದ ಅರಿವು ಆಗುವವರೆಗೂ ಕೂಡ ಭಗವಂತನ ಸಾಕ್ಷಾತ್ಕಾರ ಇವರಿಗೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಕೊಂಡ್ರು. ಅನ್ಕೊಂಡು ಏನ್ ಮಾಡಿದ್ರು, ನಿಮಗೆ ಭಗವಂತ ದರ್ಶನ ಆಗ್ಬೇಕಲ್ಲ, ತೋರಿಸ್ತೀನಿ ಅಂದ್ರು. ಒಳಗ ಒಂದು ಬೋಗಾಣಿ ಅದ, ಆ ಬೋಗಾಣ್ಯಾಗ ಹಾಲದಾವ, ಆ ಹಾಲು ಬೋಗಾಣಿ ಎತ್ಕೊಂಡು ಬರ್ರಿ ಅಂದ್ರು ಗುರುಗಳು. ಆ ತರ ಅಂತೇಳಿ ಶಿಷ್ಯರು ಏನ್ ಮಾಡಿದ್ರು ಅಂದ್ರ ಆ ಹಾಲಿನ ಇರ್ತಕ್ಕಂತಹ ಬೋಗಾಣಿ ಎತ್ಕೊಂಡು ಬಂದ ಗುರುಗಳ ಮುಂದಿಟ್ರು. ಗುರುಗಳ ಹಾಲು ತಗೊಂಡು ಓಡಿದ್ರು. ಅಲ್ಲೇ ಇದ್ದಂತಹ ನೀವೇನು ಮಜ್ಜಿಗೆ ಕಡಿಯಾಕ ಉಪಯೋಗ ಮಾಡ್ತೀರಿ ಏನ್ರದು ಕಡಗೋಲ್ ಅದಾವಲ್ಲ ಮನೆಯೊಳಗೆಲ್ಲ, ಏನ್ ಬಡದು ಮುರಿದಾವೋ ಅದಾವು, ನೀವೇನ್ ಬಡಿಯಂಗಿಲ್ಲ ಕಡಗೋಲಿ ಅಂತ ಗೊತ್ತಾಗ. ಆ ಕಡಗೋಲು ತಗೊಂಡು ಗುರುಗಳು ಏನ್ ಮಾಡಿದ್ರಪ್ಪ ಅಂದ್ರ ಕುತ್ಕೊಂಡು ಹಾಲು ಕಡಿಲಿಕ್ಕೆ ಪ್ರಾರಂಭ ಮಾಡಿದ್ರು. ಹಾಲನ್ನ ಕಡಿಲಿಕ್ಕೆ ಪ್ರಾರಂಭ ಮಾಡಿದ್ರು. ಅಲ್ಲೇ ನಿಂತಿದ್ರೆ ನಾಲ್ಕು ಜನ ಶಿಷ್ಯರು. ಅವ್ರೇನ್ ಮಾಡಿದ್ರು, ಗುರುಗಳಿಗೇನು ಬುದ್ಧಿ ಐತೋ ಇಲ್ಲೋ ಅಂದ್ರು. ಅವರು ಗುರುಗಳು ಜ್ಞಾನಿಗಳಂತ ಕೇಳಿದ್ವಿ, ಭಗವಂತನನ್ನ ನೋಡಿದಾರ ಕಂಡಿದಾರ ಅಂತ ತಿಳ್ಕೊಂಡ್ವಿ. ಇವ್ರ ಮುಂದೆ ಬಂದ ನಾವು ಕೇಳಿದ್ವಿ, ಹ್ಞೂ ಅಂದ್ರು. ಈಗ ನೋಡಿದ್ರ ಹಾಲಿನ್ಯಾಗ ಕಡಗೋಲ್ ಹಾಕಿ ಕಡ್ಯಾಕತ್ತಾರಲ್ಲ, ಹಾಲು ಕಡಿದ್ರೆ ಏನು ಬರ್ಲಿಕ್ಕೆ ಸಾಧ್ಯದ ಅಂತ ಶಿಷ್ಯರು ಅನ್ಕೊಂಡ್ರು. ಶಿಷ್ಯರು ಅನ್ಕೊಂಡು ಗುರುಗಳನ್ನ ಕೇಳ್ತಾರ, ಗುರುಗಳ ನೀವು ಶಾಣಿ ಅದಿರೋ ಹುಚ್ಚದಿರೋ ಅಂದ್ರು. ಯಾಕಪ್ಪ ಅಂದ್ರು ಗುರುಗಳು, ಅಲ್ಲ ಹಾಲು ಕಡಿದ್ರೆ ಏನು ಸಿಗ್ಲಿಕ್ಕೆ ಸಾಧ್ಯದ? ಮೊಸರು ಕಡಿದ್ರೆ ಬೆಣ್ಣೆ ಸಿಗ್ಲಿಕ್ಕೆ ಸಾಧ್ಯದ ಹೊರತಾಗಿ ಹಾಲು ಕಡಿದ್ರೆ ಏನು ಸಿಗ್ಲಿಕ್ಕೆ ಸಾಧ್ಯದ ಅಂತ ಗುರುಗಳನ್ನ ಕೇಳಿದ್ರು. ಯಾಕೆ ಹಾಲು ಕಡಿದ್ರೆ ಬೆಣ್ಣೆ ಸಿಗಂಗಿಲ್ಲ ಏನು? ಅದ್ಯಾಕೆ ಸಿಗ್ತದ ಗುರುಗಳು? ಸಿಗಂಗಿಲ್ಲ. ಮತ್ತ ಭಗವಂತ ಸಿಗ್ಬೇಕಂದ್ರೆ ಸುಮ ಸಿಗ್ತಾನೇನು ಅವನು? ಹೆಂಗ ಹಾಲನ್ನ ಕಾಯಿಸಿ ಹೆಪ್ಪ ಹಾಕಿ ಮೊಸರು ಮಾಡಿ ಕಡಿದ್ರೆ ಮಾತ್ರ ಬೆಣ್ಣೆ ಬರ್ಲಿಕ್ಕೆ ಸಾಧ್ಯ. ಬೆಣ್ಣೆಯನ್ನ ಕಾಯಿಸಿದ್ರೆ ಮಾತ್ರ ತುಪ್ಪ ಸಿಗಲಿಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ಹಾಲು ಒಂದೇ ದಿವಸ ಬದುಕಿ ಹಾಳಾಗಿ ಹೋಗ್ಬಿಡ್ತದ. ಹಾಗೆ ಭಗವಂತನ ದರ್ಶನವು ಕೂಡ ನಮಗ ಆಗಬೇಕಾಗಿತ್ತು ಅಂದ್ರ, ಭಗವಂತನ ಅರಿವಿಕೆ ನಮಗ ದೊರಿಬೇಕಾಗಿತ್ತು ಅಂದ್ರ, ನಾವು ಹಾಲಾಗಿ ಉಳಿಬಾರ್ದು, ಮಜ್ಜಿಗೆ ಆಗಿ ಉಳಿಬಾರ್ದು, ತುಪ್ಪವಾಗಿ ಉಳಿಬೇಕು. ಅವಾಗ ಮಾತ್ರ ಭಗವಂತನ ದರ್ಶನ ಆಗ್ಲಿಕ್ಕೆ ಸಾಧ್ಯ ಅಂತ ಗುರುಗಳು ಹೇಳಿದ್ರಂತ ಶಿಷ್ಯರಿಗೆ. ಅವಾಗ ಅವರಿಗೆ ಅಜ್ಞಾನ ಹೋಗಿ ಜ್ಞಾನ ಆಯ್ತಂತ ಅಂತ ಹೇಳ್ತಾರೆ. ಯಾಕಪ್ಪ ಅಂದ್ರ ನಾವು ಕೇವಲ ನೋಡಕಷ್ಟ ದೇವರನ್ನ ಕಾಣ್ಲಿಕ್ಕೆ ಹೋಗ್ತೀವಿ ಹೊರತಾಗಿ ಭಗವಂತನ ಸಾಕ್ಷಾತ್.